ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 24ನೆಯ ಶ್ರೀನಾಮ ಕನಕಾಂಗದ ಕೇಯೂರ ಭೂಷಿತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 25ನೆಯ ಶ್ರೀನಾಮ ಬೃಹತ್ ಸೌವರ್ಣ ಸೌಂದರ್ಯ ವಸನಾಯೈ ನಮೋ ನಮಃ. ಶ್ರೀಲಲಿತೆಯು ಅತ್ಯಂತ ವಿಸ್ತಾರವಾದ ಸೌವರ್ಣ ಅಂದರೆ ಬಂಗಾರದ ಬಣ್ಣದಿಂದ ಕೂಡಿದಂತಹ ಅತ್ಯಂತ ಸುಂದರವಾದ ಸೀರೆಯನ್ನು ಧರಿಸಿದ್ದಾಳೆ. ಮಹಾ ಸೌಂದರ್ಯವತಿಯಾಗಿ ಕಾಣುತ್ತಿದ್ದಾಳೆ ಆ ಮಹಾ ತ್ರಿಪುರ ಸುಂದರಿ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತ. ನೋಡಿ, ಸುವಾಸಿನಿಯರು ಯಾವಾಗಲೂ ಸೀರೆಯನ್ನು ಉಡಬೇಕು ಅಂತ. ಸೀರೆಯನ್ನು ಬಿಟ್ಟು ಬೇರೆಯ ರೀತಿಯ ವಸ್ತ್ರಗಳನ್ನು ಉಡಬಾರದು ಅಂತ, ಅದು ಸತ್ಸಂಪ್ರದಾಯ ಅಲ್ಲ. ಅದರಲ್ಲಿಯೂ ಸಹ ಅಮ್ಮನ ಭಕ್ತರು ಅನಿಸಿಕೊಂಡವರಿಗೆ ಅದು ಯೋಗ್ಯವಾದದ್ದಲ್ಲ, ಬೇರೆಯ ರೀತಿಯ ಉಡುಪುಗಳು ಅಂತ. ಶ್ರೀಲಲಿತೆಯು ಯಾವ ಥರದಲ್ಲಿ ಸದಾ ಅಲಂಕೃತಳಾಗಿರ್ತಾಳೋ ಹಾಗೆಯೇ ಅವಳ ಭಕ್ತರು ಅನಿಸಿಕೊಂಡವರು ಸಹ ಸಾಧ್ಯವಾದಷ್ಟು ಆಕೆಯಂತೆಯೇ ಸುಂದರವಾಗಿ ಪೂಜ್ಯವಾದಂಥ ಭಾವ ಬರುವಂಥ ರೀತಿಯಲ್ಲಿ ಅಲಂಕಾರವನ್ನು ಮಾಡಿಕೊಂಡಿರಬೇಕು. ಹಾಗೆ ಸ್ತ್ರೀಯರು ಇದ್ದರೆ ಅವರಿಗೆ ಸಹಜವಾಗಿ ಗೌರವ ಸಿಗುತ್ತೆ. ಅವರನ್ನು ಕಂಡಾಗ ಅನ್ಯರಿಗೆ ಪೂಜ್ಯ ಭಾವ ಬರುತ್ತೆ. ಅದನ್ನು ಹೊರತಾಗಿ ಕೆಟ್ಟ ಭಾವನೆ ಬರಲಿಕ್ಕೆ ಸಾಧ್ಯವೇ ಇರೋದಿಲ್ಲ. ಹಾಗಾಗಿ ಇದು ಒಂದು ಸತ್ಸಂಪ್ರದಾಯ, ಹೀಗಿರಬೇಕು ಅನ್ನುವಂಥದ್ದು ನಮ್ಮಲ್ಲಿ ಹಿರಿಯರು ಮಾಡಿದಂಥ ಒಂದು ಮಾರ್ಗದರ್ಶನ. ಇನ್ನು ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಅರುಣಾರುಣ ಕೌಸುಂಭ ವಸ್ತ್ರಭಾಸ್ವತ್ ಕಟೀತಟೀ ಅನ್ನುವ ನಾಮದಿಂದ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ. ಜಗನ್ಮಾತೆಯ 26ನೆಯ ಶ್ರೀನಾಮ ಬೃಹನ್ನಿತಂಬ ವಿರಸ ಜಗನಾಯೈ ನಮೋ ನಮಃ. ಆತ್ಮೀಯರೇ, ಈ ನಾಮಗಳೆಲ್ಲ ವಿಶ್ವವಿಗ್ರಹಳು, ವಿಶ್ವಸ್ವರೂಪಳು, ವಿಶ್ವಾತೀತಳು ಆದಂತಹ ಜಗನ್ಮಾತೆಯ ದಿವ್ಯ ಮಂಗಳ ವಿಗ್ರಹ ಸ್ವರೂಪಳ ವರ್ಣನೆ ಅನ್ನುವುದನ್ನು ಭಾವಿಸಬೇಕು. ಅವಳು ಸಾಮಾನ್ಯವಾದ ಸ್ತ್ರೀ ಅಲ್ಲ.
ಅವಳು ಸೃಷ್ಟಿ ಸ್ಥಿತಿ ಲಯಾದಿ ಪಂಚಕೃತ್ಯಗಳನ್ನು ಮಾಡಬಹುದಾದಂತಹ ಪರಬ್ರಹ್ಮಸ್ವರೂಪಿಣಿ ಅನ್ನುವಂಥ ಚಿಂತನೆಯ ಹಿನ್ನೆಲೆಯಲ್ಲಿ ಭಕ್ತಿಭಾವದಿಂದ ಈ ಚಿಂತನೆಗಳನ್ನು ಅಧ್ಯಯನ ಮಾಡಬೇಕೇ ಹೊರತು ಯಾವುದೋ ಸ್ತ್ರೀಯ ಶರೀರವನ್ನು ಅವಯವಗಳನ್ನು ವರ್ಣನೆ ಮಾಡುತ್ತಿದ್ದಾರೆ ಅನ್ನುವಂಥ ನೀಚ ಭಾವವನ್ನು ಬಿಟ್ಟು ಭಕ್ತಿಭಾವದಿಂದ ಅಮ್ಮನ ಜಗನ್ಮಾತೆಯ ವರ್ಣನೆ ಇದು ಅಂತ ಹೇಳಿ ಶ್ರದ್ಧೆಯಿಂದ ಅಧ್ಯಯನ ಮಾಡುವಂಥದ್ದು ನಮಗೆ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ. ಅನ್ಯಥಾ ಭಾವದಿಂದ ಏನಾದರೂ ನಾವು ಚಿಂತನೆ ಮಾಡಿದರೆ ಇಲ್ಲದ ಪಾಪಗಳನ್ನು ನಾವು ಹೊಂದಬೇಕಾಗತ್ತೆ ಅಂತ ಇಷ್ಟು ಎಚ್ಚರಿಕೆಯೊಂದಿಗೆ ಈಗ ಈ ನಾಮ ಕಾಮರಾಜಕೂಟವು ಮುಕ್ತಾಯವಾಗಿ ಶಕ್ತಿಕೂಟ ಆರಂಭವಾಗುವ ಸಂಧಿಸ್ಥಾನದ ವರ್ಣನೆಯನ್ನು ಮಾಡುತ್ತಿರುವಂಥದ್ದು. ಶ್ರೀಲಲಿತೆಯ ಅತ್ಯಂತ ಸಣ್ಣದಾದ ನಡುವಿನ ಕೆಳಗಡೆ ಬೃಹತ್ ನಿತಂಬಗಳಿವೆ, ಪ್ರಕಾಶಮಾನವಾಗಿದೆ. ಆ ದಿವ್ಯ ಮಂಗಳ ವಿಗ್ರಹಗಳ ಆ ಕ್ಷಿತಿಸ್ವರೂಪವಾಗಿರಬಹುದಾದಂಥ ಸ್ಥಾನ ನಿತಂಬಗಳು. ಅಂತಹ ಮಂತ್ರ ಸ್ವರೂಪಿಣಿಯಾದ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಶಂಕರ ಭಗವತ್ಪಾದರು ವಿಶ್ವಸ್ವರೂಪಳಾದ ಅಮ್ಮನ ಆ ಸ್ವರೂಪದಲ್ಲಿ ಈ ನಿತಂಬಗಳನ್ನು ಪೃಥ್ವಿ ಸ್ಥಾನ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಗುರುತ್ವಂ ವಿಸ್ತಾರಂ ಕ್ಷಿತಿಧರ ಪತಿ ಪಾರ್ವತಿ ನಿಜ ನಿತಂಬಾದಾಚಿಧ್ಯ ತ್ವಯಿ ಹರಣ ರೂಪೇಣ ನಿಧದೆ ಅತಸ್ತೆ ವಿಸ್ತೀರ್ಣೋ ಗುರುರಯಮಶೇಷಾಂ ವಸುಮತೀಂ ನಿತಂಬ ಪ್ರಗ್ಭಾರಃ ಸ್ಥಗಯತಿ ಲಘುತ್ವಂ ನಯತಿ ಚ ಅಂತ ವರ್ಣನೆ ಮಾಡಿದ್ದಾರೆ ಗುರುಗಳು. ಹೀಗಾಗಿ ಈ ನಿತಂಬಗಳು ಅಂದರೆ ಪೃಥ್ವಿ ಸ್ಥಾನ, ನಮಗೆಲ್ಲ ಆಶ್ರಯ ಕೊಡುವಂಥ ಸ್ಥಾನ ಅಂತ ಭಾವನೆಯಿಂದ ನಮಸ್ಕಾರ ಮಾಡಬೇಕು. ಜಗನ್ಮಾತೆಯ 27ನೆಯ ಶ್ರೀನಾಮ ಸೌಭಾಗ್ಯಜಾತ ಶೃಂಗಾರ ಮಧ್ಯಮಾಯೈ ನಮೋ ನಮಃ. ಶ್ರೀಲಲಿತೆಯ ನಡುಸ್ಥಾನ ಅಂದರೆ ಕಟಿಪ್ರದೇಶವು ಅತ್ಯಂತ ಸಣ್ಣದಾಗಿದೆ. ಅಲ್ಲಿ ಅನೇಕ ವಿಧವಾದಂತಹ ವಡ್ಯಾಣ, ಮೇಖಲವೇ ಮೊದಲಾದಂಥ ಆಭರಣಗಳಿಂದ ಅಲಂಕಾರವನ್ನು ಮಾಡಿಕೊಂಡಿದ್ದಾಳೆ. ಅದು ಅತ್ಯಂತ ಸೌಭಾಗ್ಯಪ್ರದವಾಗಿದೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ನೋಡಿ, ಇಲ್ಲಿ ಸೌಭಾಗ್ಯ ಅಂತ ಆರಂಭ ಮಾಡಿದ್ದಾರೆ. ಸೌಭಾಗ್ಯ ಅಂದರೆ ಅದು ಸುವಾಸಿನಿಯರಿಗೆ ಇರಬಹುದಾದಂಥ ಒಂದು ವಿಶೇಷವಾದಂಥ ಚಿಹ್ನೆಗಳು ಅಂತ.
ವಿಶ್ವದಲ್ಲಿ ಮೊಟ್ಟ ಮೊದಲ ಸುವಾಸಿನಿಯಾದಂತಹ ಮಹಾಮುತ್ತೈದೆಯಾದಂಥ ಅವಳು ಜಗನ್ಮಾತೆ. ಸದಾಕಾಲವು ತನ್ನ ಪತಿಯಾದ ಪರಮೇಶ್ವರನಲ್ಲಿ ಅನುರಕ್ತಳಾಗಿರುವಂಥವಳು, ಪತಿಪಾದ ಸೇವೆಯಲ್ಲಿ ನಿರುತಳಾದ ಮಹಾಪತಿವ್ರತೆಯಾದ್ದರಿಂದ ಅಂತಹ ಪತಿವ್ರತೆಯರು ಧರಿಸಬಹುದಾದ ಅನೇಕ ವಿಧವಾದ ಆಭರಣಗಳನ್ನು ಅಮ್ಮ ತಾನು ಅಲಂಕಾರ ಮಾಡಿಕೊಂಡು ಶೋಭಾಯಮಾನವಾಗಿ ಕಾಣ್ತಾ ಇದ್ದಾಳೆ ಅಂತ. ಈ ನಡುಭಾಗವು ಹೇಗಿದೆ ಎನ್ನುವುದನ್ನು ಸಾಮುದ್ರಿಕ ಶಾಸ್ತ್ರಕಾರರು ವರ್ಣನೆ ಮಾಡ್ತಾರೆ. ಮಧ್ಯಂ ತವ ಸರೋಜಾಕ್ಷಿ ಪಯೋಧರ ಭಾರಾರ್ಧಿತಂ ಅಸ್ತಿ ನಾಸ್ತೀತಿ ಸಂದೇಹ ಕಸ್ಯ ವಿತ್ತೇನ ಭಾಸತೆ. ಅಂದರೆ ಆ ನಡು ಹೇಗಿದೆ ಅಂದರೆ ಅನೇಕ ವಿಧವಾದ ಆಭರಣಗಳನ್ನು ಅಮ್ಮ ಆ ಕಟಿಪ್ರದೇಶದಲ್ಲಿ ಧಾರಣೆ ಮಾಡಿಕೊಂಡಿರುವುದರಿಂದ ಅದು ಅತ್ಯಂತ ಕೃಶವಾಗಿದೆ. ಯಾಕ್ರಿ ಅಂತಂದರೆ ಈಗಾಗಲೇ ಹೇಳಿದಂತೆ ಆ ಅಮ್ಮನ ನಡು ಕಟಿಪ್ರದೇಶ ಅತ್ಯಂತ ಸಣ್ಣದಾಗಿದೆ, ಇದೆಯೋ ಇಲ್ಲವೋ ಅನ್ನುವ ಸಂದೇಹವನ್ನು ತರುವಂತಿದೆ. ಹೀಗಾಗಿ ಅಂತಹ ಕಟಿಪ್ರದೇಶವನ್ನು ಹೊಂದಿದ್ದು ಅಲ್ಲಿ ಅನೇಕ ವಿಧವಾದ ಆಭರಣಗಳನ್ನು ಅಮ್ಮ ಧರಿಸಿದ್ದಾಳೆ. ಇದೆಲ್ಲ ಒಂದು ಉತ್ತಮವಾದಂಥ ಸ್ತ್ರೀಯ ಲಕ್ಷಣಗಳು ಅಂತ ಹೇಳಿ ಸಾಮುದ್ರಿಕ ಶಾಸ್ತ್ರ ವರ್ಣನೆಯನ್ನು ಮಾಡುತ್ತೆ. ಆತ್ಮೀಯರೇ, ಇಲ್ಲಿಗೆ ಕಾಮರಾಜಕೂಟದ ವರ್ಣನೆ ಮುಕ್ತಾಯವಾಗುತ್ತೆ. ಇನ್ನು ಮುಂದಿನ ನಾಮಗಳಲ್ಲಿ ಶಕ್ತಿಕೂಟದ ವರ್ಣನೆ ಆರಂಭವಾಗುತ್ತೆ. ಅದನ್ನು ನಾವು ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.